ಶ್ರೀ ಗುರುಘಾತ ಅಧ್ಯಾಯ ಇಪ್ಪತ್ತು ಅನ್ನ ಸಮೃದ್ಧಿ ಬಂಡಿಯು ಬೀರೂರಿನ ಮುಖ್ಯ ರಸ್ತೆಯ ಹೊರವಲಯದಲ್ಲಿ ತರೀಕೆರೆ ಕಡೆಗೆ ಸಾಗುತ್ತಿತ್ತು ಆಗ ಇದ್ದಕ್ಕಿದ್ದಂತೆ ರಸ್ತೆ ಬಲಬದಿಯ ಪೊದೆ ಮತ್ತು ಮರಗಳ ಕಡೆಗೆ ಎತ್ತು ನಂದೀಶನ ಕಿವಿ ಹೊರಳಿ ನಿಂತಿತು ಅವನ ದೃಷ್ಟಿಯು ಆ ಕಡೆಗೆ ಕೇಂದ್ರೀಕೃತವಾಗಿ ಆ ದಿಕ್ಕಿಗೆ ಮುಖ ತಿರುಗಿಸಿ ನಡಿಗೆಯನ್ನು ನಿಧಾನಗೊಳಿಸಿದ ಇದನ್ನು ಸ್ವಾಮೀಜಿಯವರು ತ್ವರಿತವಾಗಿ ಗಮನಿಸಿ ತಮ್ಮ ಬಲಗೈಯನ್ನು ಬಲಗಿವಿಯ ಹಿಂಬದಿಗೆ ಹಿಡಿದು ಯಾವುದೋ ಒಂದು ಧ್ವನಿಯನ್ನು ಎಚ್ಚರಿಕೆಯಿಂದ ಆಲಿಸಿ ನಾಗಣ್ಣ ದೂರದಲ್ಲಿ ಒಂದು ಘರ್ಜನೆಯ ಶಬ್ದ ಕೇಳುತ್ತಿದೆ ಏನೋ ಒಂದು ಅಪಾಯ ಪರಿಸ್ಥಿತಿ ತೋರುತ್ತಿದೆ ನೀನು ಹೆದರಬೇಡ ಗಾಡಿಯಿಂದ ಹಿಡಿಯಬೇಡ ಹನುಮಾನ್ ಚಾಳೀಸವನ್ನು ಹೇಳಿಕೊಳ್ಳುತ್ತಾ ಕುಳಿತಿರು ನಾನು ಈ ಪರಿಸ್ಥಿತಿಯನ್ನು ನಿಭಾಯಿಸುತ್ತೇನೆ ನನ್ನ ದಂಡ ಅತ್ತಿ ಮರದ್ದು ಅದು ಐದು ಅಡಿ ಉದ್ದವಿದೆ ಅದನ್ನು ಕೊಡು ಇಲ್ಲಿ ಎಂದರು ನಾಗಶರ್ಮನು ಗಾಡಿಯೊಳಗೆ ಕೂರುವ ಸ್ಥಳದಲ್ಲಿ ಒಂದು ಅಂಚಿಗೆ ಉದ್ದವಾಗಿರಿಸಿದ್ದ ಆ ದಂಡವನ್ನು ಸ್ವಾಮೀಜಿಗೆ ಕೊಟ್ಟನು ಸ್ವಾಮೀಜಿ ಆ ದಂಡ ಸಹಿತ ಗಾಡಿಯಿಂದ ಕೆಳಗೆ ಇಳಿದರು ಎತ್ತುಗಳನ್ನು ಗಾಡಿಯ ನೊಗದಿಂದ ಬೇರ್ಪಡಿಸಿ ಸ್ವತಂತ್ರಗೊಳಿಸುತ್ತಾ ನೋಡಪ್ಪ ವ್ಯಕ್ತಿ ಎಷ್ಟೇ ಬಲಶಾಲಿಯಾಗಿರಲಿ ಬಂಧನಕ್ಕೆ ಸಿಲುಕಿದರೆ ಅವನು ದುರ್ಬಲನೆ ಅದಕ್ಕೆ ನಂದೀಶ ಗಣೇಶರನ್ನು ಸ್ವಲ್ಪ ಹೊತ್ತು ಸ್ವತಂತ್ರಗೊಳಿಸುತ್ತೇನೆ ನಂದೀಶ ಬಹಳ ಧೀರ ಶಕ್ತಿವಂತ ಅವನಿಗೆ ದೈವಬಲವಿದೆ ಅವನ ಸಾಮರ್ಥ್ಯ ಏನು ಎಂಬುದು ಸ್ವಲ್ಪ ಹೊತ್ತಿನಲ್ಲಿ ನಿನಗೆ ಗೊತ್ತಾಗುತ್ತದೆ ಇವರಿಬ್ಬರೂ ಗುಜರಾತ್ನ ಕಾಂಕ್ರೇಟ್ ತಳಿಯ ಎತ್ತುಗಳು ಇವರು ಈ ಎತ್ತುಗಳು ಸಿಂಹಕ್ಕೂ ಅಂಜುವವರಲ್ಲ ಇವರು ಕೊಂಬು ವಿಶಿಷ್ಟ ಬಲಿಷ್ಠ ಇವರ ಭವ್ಯತೆ ಜನರನ್ನು ಬೇಗ ಆಕರ್ಷಿಸುತ್ತದೆ ಎಂದರು ಶರ್ಮನು ಗಾಡಿಯ ಮುಂಬದಿಗೆ ಬಂದು ಭಯ ಭೀತಿಯಿಂದ ಸುತ್ತಲೂ ಕಣ್ಣರಳಿಸಿ ನೋಡತೊಡಗಿದ ಗುರುಗಳೇ ಅದು ಹುಲಿಗರ್ಜನೇನಾ ಎಂದು ಕೇಳಿದ ಪರಿವ್ರಾಜಕರು ಅದು ಹುಲಿಯಲ್ಲಪ್ಪ ಚಿರತೆ ನೀನು ಮೌನವಾಗಿರು ಏನೂ ಮಾತನಾಡಬೇಡ ಸ್ತಬ್ಧವಾಗಿ ಕುಳಿತಿರು ಎಂದು ಆದೇಶಿಸಿ ಗರ್ಜನೆ ಬಂದ ದಿಕ್ಕಿನತ್ತ ಏಕಾಗ್ರ ಚಿತ್ತದಿಂದ ನೋಡತೊಡಗಿದರು ಈಗ ಗರ್ಜನೆ ಇನ್ನೂ ಜೋರಾಗಿ ಕೇಳಿಸಿತು ಯುದ್ಧಕ್ಕೆ ಸಿದ್ಧನಾದ ಯೋಧನಂತೆ ನಂದೀಶ ಮುಂಗಾಲುಗಳಿಂದ ನೆಲವನ್ನು ಕೆರೆದು ಹೂಂಕರಿಸಿದ ಧೂಳು ಮಣ್ಣಿನ ಧೂಮ ಮೇಲೆದ್ದಿತು ದೊಡ್ಡ ಚಿರತೆಯೊಂದು ರಸ್ತೆಯಿಂದ ಎಂಟು ಹತ್ತು ಅಡಿಗಳಷ್ಟು ದೂರದಲ್ಲಿದ್ದ ಪೊದೆಯ ಪಕ್ಕಕ್ಕೆ ಬಂದು ನಿಂತಿತು ಅದರ ಕಣ್ಣುಗಳು ವಜ್ರದಂತೆ ಹೊಳೆಯುತ್ತಿದ್ದವು ದಷ್ಟಪುಷ್ಟವಾದ ಶರೀರ ಅದು ದಂಡ ಹಿರಿದ ಶಂಕರ ಕೃಪಾನಂದರನ್ನು ಸುಪುಷ್ಟವಾದ ನಂದೀಶ ಗಣೇಶನನ್ನು ದುರುಗುಟ್ಟಿ ನೋಡಿತು ತನ್ನ ಶರೀರವನ್ನು ಹಿಮ್ಮುಖವಾಗಿ ಬಾಗಿಸಿತು ಇದು ಆಕ್ರಮಣದ ಮೊದಲ ಹಂತವೆಂದರಿತ ನಂದೀಶನು ತನ್ನ ಶರೀರವನ್ನು ಕೊಂಚ ಬಗ್ಗಿಸಿದ ಮತ್ತೊಮ್ಮೆ ಹೂಂಕರಿಸಿದ ಸ್ವಾಮೀಜಿ ನಂದೀಶ ಹಾರು ಮೇಲಕ್ಕೆ ಎಂದರು ಕೈಲಾಸದ ನಂದಿಯಂತೆ ನಂದೀಶನು ಎಂಟು ಅಡಿಗು ಮಿಗಿಲಾಗಿ ಎತ್ತರಕ್ಕೆ ನೆಗೆದ ಅತ್ತ ನಂದೀಶನತ್ತ ನೆಗೆದ ಚಿರತೆಯು ಹಾರಿ ಬಂದು ನಂದೀಶನ ಮುಂಗಾಲುಗಳ ಹೊಡೆತಕ್ಕೆ ಸಿಲುಕಿ ಕೆಳಗೆ ಬಿದ್ದಿತು ರೆಪ್ಪೆ ಮುಚ್ಚುವುದರೊಳಗೆ ನಂದೀಶನು ಅದನ್ನು ತನ್ನ ಚೂಪಾದ ಕೊಂಬುಗಳಿಂದ ತಿವಿದು ಒಂದೇ ಸಲಕ್ಕೆ ಎತ್ತಿ ಬಿಸುಡಿದನು ಚಿರತೆಯು ಕೆಟ್ಟ ಧ್ವನಿ ಹೊರಡಿಸುತ್ತಾ ಯಾವುದೋ ಪೊದೆಯ ನಡುವಿಗೆ ಬಿದ್ದಿತು ನಂದೀಶನು ಮತ್ತೊಮ್ಮೆ ನೆಲ ಕೆರೆದು ಧೂಳೆಬ್ಬಿಸಿದನು ಎರಡು ಮೂರು ನಿಮಿಷವಾದರೂ ಚಿರತೆ ಎದ್ದು ಬರಲಿಲ್ಲ ಶರ್ಮ ಇಳಿದು ಬಾ ಈ ದಂಡವನ್ನು ಎರಡೂ ಕೈಗಳಿಂದ ಎದೆಗೆ ಅಡ್ಡ ಹಿಡಿದು ಆ ಪೊದೆಯತ್ತ ನೋಡುತ್ತಾ ನಿಂತುಕೋ ನಾನು ಎತ್ತುಗಳನ್ನು ನೊಗಕ್ಕೆ ಕಟ್ಟುತ್ತೇನೆ ಎಂದರು ಶರ್ಮನು ಹಾಗೆಯೇ ಮಾಡಿದ ಗುರು ಶಿಷ್ಯರು ಗಾಡಿಗೆ ಬಂದು ಕುಳಿತರು ಇಷ್ಟೆಲ್ಲ ನಡೆದರೂ ಆ ಸ್ಥಳಕ್ಕೆ ಆವರೆಗೆ ಯಾವುದೇ ಜನ ವಾಹನವು ಬರಲಿಲ್ಲ ಸ್ವಪ್ನದಂತೆ ಎಲ್ಲವೂ ನಡೆದು ಹೋಗಿತ್ತು ಗಾಡಿಯು ಮುಂದೆ ಸಾಗತೊಡಗಿತು ಸ್ವಾಮೀಜಿ ಮಾತಿಗಾರಂಭಿಸಿ ನೋಡು ಶರ್ಮ ಇದು ಪ್ರಪಂಚ ಪ್ರಪಂಚ ಎಂದ ಮೇಲೆ ಸಜ್ಜನ ದುರ್ಜನರ ಹೋರಾಟ ಇದ್ದದ್ದೇ ಸಾತ್ವಿಕತೆ ಎಂದರೆ ಹೇಳಿತನವಲ್ಲ ಅದು ಮಹಾಶಕ್ತಿ ಮಹಾತ್ಮ ಗಾಂಧೀಜಿಯವರಲ್ಲಿ ಇಂತಹ ಶಕ್ತಿ ಅಡಗಿತ್ತು ಅವರು ಯಾವುದೇ ಪರಿಸ್ಥಿತಿಯಲ್ಲೂ ಅಂಜಲಿಲ್ಲ ಅಳುಕಲಿಲ್ಲ ಅದು ರಾಮನಾಮದ ಶಕ್ತಿ ಸಾತ್ವಿಕರು ದುರ್ಜನರಿಗೆ ಒಂದಿನಿದು ಹೆದರಬಾರದು ಧೈರ್ಯದಿಂದ ಎದುರಿಸಬೇಕು ಯುಕ್ತಿಯಿಂದ ಎದುರಿಸಬೇಕು ಅಬ್ಬರಿಸಿ ಎದುರಿಸಬೇಕು ಇಂದಿನ ಯುದ್ಧದಲ್ಲಿ ನಮ್ಮ ನಂದೀಶ ಹೇಗೆ ಗೆದ್ದ ನೋಡು ಅದು ನಿನಗೆ ಒಂದು ಪಾಠವಾಗಬೇಕು ಪುರುಷ ಪ್ರಯತ್ನದಲ್ಲಿ ನಾವೆಂದೂ ಹಿಂದೆ ಬೀಳಬಾರದು ಆಯಿತು ಬಿಡು ಇನ್ನೇನೂ ಭಯವಿಲ್ಲ ಶ್ರೀ ಗುರುನಾಥರು ನಮ್ಮೆಲ್ಲರನ್ನು ಕಾಪಾಡಿದ್ದಾರಪ್ಪ ಎಂದರು ಶ್ರೀ ಗುರುಗಳು ನಮ್ಮನ್ನು ಆಪತ್ತಿನಿಂದ ಹೇಗೆ ಪಾರು ಮಾಡುವರೋ ಅದೇ ರೀತಿ ಹಸಿವಿನಿಂದಲೂ ಪಾರು ಮಾಡುತ್ತಾರೆ ಗುರುಗಳು ಎಲ್ಲಿರುವರೋ ಅಲ್ಲಿ ಅನ್ನಪೂರ್ಣೇಶ್ವರಿಯೂ ಇರುತ್ತಾಳೆ ಎಂಬುದನ್ನು ರುಜುವಾತುಪಡಿಸಿದ್ದಾರೆ ನಾವು ತಿನ್ನುವ ಎಲ್ಲ ಆಹಾರವು ಅನ್ನವೇ ಅಂತಹ ಅನ್ನದ ಸಮೃದ್ಧಿಯು ಶ್ರೀ ಗುರುಗಳು ಇದ್ದೆಡೆ ಆಗುತ್ತಿತ್ತು ಒಮ್ಮೆ ಶ್ರೀ ಗುರು ನಿವಾಸದಲ್ಲಿ ಯಾವ ರೀತಿ ಅನ್ನ ಸಮೃದ್ಧಿಯಾಯಿತು ಎಂಬುದಕ್ಕೆ ಈ ಪ್ರಸಂಗವನ್ನು ಆಲಿಸು ಶ್ರೀಗುರುವು ಪ್ರತ್ಯಕ್ಷ ಪರಮೇಶ್ವರನು ನಾವು ವರ್ತಮಾನವನ್ನೇ ಸರಿಯಾಗಿ ಗ್ರಹಿಸಲಾರೆವು ಇನ್ನು ಭೂತ ಭವಿಷ್ಯತ್ಗಳು ನಮಗೆ ನಿಲುಕುವುದುಂಟೆ ಆದ್ದರಿಂದಲೇ ನಾವು ಅಲ್ಪಮತಿಗಳು ಆದರೆ ಶ್ರೀಗುರುವು ಕಾಲಾತೀತನು ಅವನಿಗೆ ಎಲ್ಲವೂ ವರ್ತಮಾನವೇ ಶ್ರೀ ಪರಮೇಶ್ವರನಂತೆಯೇ ಗುರುವು ಸರ್ವಾಂತರ್ಯಾಮಿಯಾಗಿರುವನು ಆಗಿ ಹೋದ ಅಗಲಿರುವ ಘಟನೆಗಳನ್ನು ಶ್ರೀಗುರುವು ಸುಸ್ಪಷ್ಟವಾಗಿ ನೋಡುವನು ಮತ್ತು ತನ್ನ ಭಕ್ತರನ್ನು ಶಿಷ್ಯರನ್ನು ಅದಕ್ಕಾಗಿಯೇ ಅಣಿಗೊಳಿಸುವನು ಅವರಿಂದ ಸತ್ಕಾರ್ಯ ಮಾಡಿಸುವನು ಒಮ್ಮೆ ಶ್ರೀ ಗುರುನಿವಾಸಕ್ಕೆ ಪರಸ್ಥಳದಿಂದ ಯುವ ಭಕ್ತನೊಬ್ಬನು ಬಂದನು ಆ ದಿನದ ವಿಶೇಷವೆಂದರೆ ನಿವಾಸದಲ್ಲಿ ಶ್ರೀ ಗುರುಗಳೊಬ್ಬರೇ ಇದ್ದರು ಯಾವ ಭಕ್ತರೂ ಅಲ್ಲಿ ಇರಲಿಲ್ಲ ಗುರುಗಳು ಸುಖಾಸೀನರಾಗಿ ಕುಳಿತಿದ್ದರು ಈ ಭಕ್ತನು ಗುರುಗಳಿಗೆ ನಮಸ್ಕರಿಸಿ ಸನಿಹದಲ್ಲಿ ಕುಳಿತನು ಆತನು ಗುರುಗಳೊಡನೆ ಮಾತನಾಡುತ್ತಿದ್ದನು ಆಗ ಇದ್ದಕ್ಕಿದ್ದಂತೆ ಗುರುಗಳು ಒಳಗೆ ಹೋಗಿ ಒಂದಷ್ಟು ಜನಕ್ಕೆ ಆಗುವಂತೆ ಅಡುಗೆ ಮಾಡುವೆಯಾ ಎಂದರು ಆತ ಅಡುಗೆ ಮನೆಗೆ ಹೋಗಿ ನೋಡಿದ ಆತನಿಗೆ ಅಡುಗೆಗೆ ಬೇಕಾದ ದಿನಸಿ ಪದಾರ್ಥಗಳಾಗುವು ಸಿಗಲಿಲ್ಲ ಆತ ಗುರುಗಳ ಬಳಿಗೆ ಬಂದು ತುಂಬಾ ಹುಡುಕಿದೆ ಅಡುಗೆಗೆ ಬೇಕಾದ ಯಾವ ಪದಾರ್ಥವೂ ಸಿಗಲಿಲ್ಲ ಏನು ಮಾಡಲಿ ಎಂದು ಪ್ರಶ್ನಿಸಿದ ಗುರುಗಳು ಹೇಳಿದರು ನೋಡಯ್ಯ ಸ್ಟೌವ್ ಹಚ್ಚಿ ದೊಡ್ಡ ಪಾತ್ರೆಯಲ್ಲಿ ನೀರು ಇಟ್ಟು ನೀನು ಅರಳಿ ಕಟ್ಟೆವರೆಗೆ ಹೋಗಿ ಬಾ ಆತುರವೇನು ಬೇಡ ನಿಧಾನವಾಗಿ ಬಾ ಎಂದರು ಆತನು ಗುರುವಾಕ್ಯದಂತೆ ಅರಳಿ ಕಟ್ಟೆವರೆಗೆ ಹೋಗಿ ಅಲ್ಲಿ ಹದಿನೈದು ಇಪ್ಪತ್ತು ನಿಮಿಷ ಕುಳಿತಿದ್ದು ನಂತರ ನಿಧಾನವಾಗಿ ಶ್ರೀ ಗುರುನಿವಾಸಕ್ಕೆ ಬಂದನು ಒಳಗೆ ಬರುತ್ತಿದ್ದಂತೆ ಆತನ ಮೂಗು ಅಡುಗೆಯ ಪರಿಮಳವನ್ನು ಗ್ರಹಿಸಿತು ಒಳಗೆ ಹೋಗಿ ನೋಡಿದರೆ ದೊಡ್ಡ ಪಾತ್ರೆಗಳಲ್ಲಿ ಬಿಸಿ ಬಿಸಿ ಅನ್ನ ಸಾರು ಮಜ್ಜಿಗೆ ಎಲ್ಲವೂ ಸಿದ್ಧವಾಗಿದೆ ಗುರುಗಳು ಕುಳಿತಲ್ಲಿಯೇ ಕುಳಿತಿದ್ದರು ಈಗ ಬೇರೆ ಯಾರೂ ಬಂದಿಲ್ಲ ಸುಮಾರು ಇಪ್ಪತ್ತು ನಿಮಿಷದಲ್ಲಿ ಅಷ್ಟೆಲ್ಲ ಮಾಡಲು ಸಾಧ್ಯವೇ ಗುರುಗಳು ನೇರವಾಗಿ ತಾವೇ ಎದ್ದು ದಿನಸಿ ಪದಾರ್ಥಗಳನ್ನು ತರಲು ಅಂಗಡಿಗೆ ಹೋಗಿದ್ದನ್ನು ನೋಡಿದವರಿಲ್ಲ ಇವೆಲ್ಲ ಹೇಗೆ ಆಯಿತು ಎಂಬುದು ಎಷ್ಟು ಯೋಚಿಸಿದರೂ ಆತನ ತಲೆಗೆ ಹೊಳೆಯಲಿಲ್ಲ ಒಂದು ಚಮತ್ಕಾರವೂ ಅಲ್ಲಿ ನಡೆದಿರುವುದು ಸುಸ್ಪಷ್ಟವಾಯಿತು ಆದರೆ ಶ್ರೀ ಗುರುಗಳು ಅದಕ್ಕೂ ತಮಗೂ ಸಂಬಂಧವೇ ಇಲ್ಲ ಎಂಬಂತೆ ನಿರ್ಲಿಪ್ತರಾಗಿ ಕುಳಿತಿದ್ದರು ಇದೆಲ್ಲ ಹೇಗೆ ನಡೆಯಿತು ಎಂದು ಕೇಳಬೇಕೆಂದು ಹಲವು ಬಾರಿ ಅನಿಸಿದರೂ ಆತನು ಬಾಯಿಬಿಟ್ಟು ಕೇಳಲಾಗಲೇ ಇಲ್ಲ ಆ ವೇಳೆಯೇ ಗುರುಗಳ ದರ್ಶನಕ್ಕೆ ಸಾಕಷ್ಟು ಜನ ಭಕ್ತರು ಬಂದರು ಅವರೆಲ್ಲ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೇಳಿಕೊಂಡು ಗುರುಗಳಿಂದ ಮಾರ್ಗದರ್ಶನ ಪಡೆದರು ಬಂದವರೆಲ್ಲರಿಗೂ ಧಾರಾಳವಾಗಿ ಪ್ರಸಾದ ಭೋಜನವಾಯಿತು ಅವರೆಲ್ಲರೂ ಭಾವದಿಂದ ವಾಪಸಾದರು ಈ ಯುವ ಭಕ್ತನು ಗುರುಗಳ ಅಪ್ಪಣೆ ಪಡೆದು ವಾಪಸಾದನು ಅನೇಕರಲ್ಲಿ ಇಂದಿಗೂ ಗುರುವು ನಮ್ಮಂತೆ ಮನುಷ್ಯ ಗುರುವೇ ಬೇರೆ ದೇವರೇ ಬೇರೆ ಎಂಬ ಸ್ಥಾಪಿತ ಭಾವನೆ ಉಳಿದುಬಿಟ್ಟಿದೆ ಅವರು ಶ್ರೀ ಗುರುಗೀತ ಓದದಿರುವುದೇ ಇದಕ್ಕೆ ಕಾರಣ ಬ್ರಹ್ಮನೂ ಗುರುವೆ ವಿಷ್ಣುವೂ ಗುರುವೆ ಶಿವನೂ ಗುರುವೆ ಇವೆಲ್ಲರ ರೂಪನಾಗಿ ಒಬ್ಬನೇ ಗುರುವು ತೋರಿಕೊಂಡಿದ್ದಾನೆ ಎಂದು ಶ್ರೀ ಗುರುಗೀತಾ ಸ್ಪಷ್ಟವಾಗಿ ತಿಳಿಸುತ್ತದೆ ಯಾರಿಗೆ ಪೂರ್ಣ ಶ್ರದ್ಧೆ ನಂಬಿಕೆ ಇದೆಯೋ ಅವರಿಗೆ ಶ್ರೀ ಗುರುವು ಈ ತತ್ವವನ್ನು ಅನುಭವಕ್ಕೆ ತಂದುಕೊಡುತ್ತಾನೆ ಅದಕ್ಕಾಗಿ ಹಂಬಲಿಸುತ್ತಾ ನಾವು ಕೃತಾರ್ಥರಾಗಬೇಕು ಈಗ ಇನ್ನೊಂದು ಘಟನೆ ಅರ್ಧ ಕೆ ಜಿ ರವೆ ಹಾಕಿ ಉಪ್ಪಿಟ್ಟು ಮಾಡಿದರೆ ಅದು ನಾಲ್ಕು ಐದು ಮಂದಿಗೆ ಸುಮಾರಾಗಿ ಸಾಲುತ್ತದೆ ಆದರೆ ಈ ಪ್ರಸಂಗದಲ್ಲಿ ಇಷ್ಟೇ ರವೆ ಹಾಕಿ ಮಾಡಿದ ಉಪ್ಪಿಟ್ಟನ್ನು ನೂರೈವತ್ತಕ್ಕೂ ಹೆಚ್ಚು ಮಂದಿ ತಿಂದು ಸಂತಸಪಟ್ಟರು ಇದು ಶ್ರೀ ಗುರುಗಳ ಸಮ್ಮುಖದಲ್ಲಿ ನಡೆದ ಪ್ರಸಂಗ ಇದನ್ನು ಕೇಳಿಸಿಕೊ ಗುರುವು ಕರುಣಾಸಾಗರನು ದಯಾನಿಧಿಯು ಸಾಗರಕ್ಕೂ ಒಂದು ಎಲ್ಲೆ ಎಂಬುದಿದೆ ದಡ ಎಂಬುದಿದೆ ನಿಧಿಯನ್ನು ಎಣಿಸಲು ಪ್ರಾರಂಭಿಸಿದರೆ ಯಾವುದೋ ಒಂದು ಹಂತದಲ್ಲಿ ಅದರ ಎಣಿಕೆ ಮುಕ್ತಾಯಗೊಳ್ಳುತ್ತದೆ ಆದರೆ ಗುರುವಿನ ಕರುಣೆಗೆ ಎಲ್ಲೆ ಮಿತಿ ಎಂಬುದಿಲ್ಲ ಎಣಿಸಲು ಆರಂಭಿಸಿದರೆ ಎಣಿಕೆಯು ಕೊನೆಗೊಳ್ಳದೆ ನಿಧಿಯೇ ಸದ್ಗುರು ಗುರುರಾಧಿರನಾದಿಶ್ಚ ಗುರುಹು ಪರಮದೈವತಂ ಗುರೋ ಪರತರಂ ನಾಸ್ತಿ ತಸ್ಮೈ ಶ್ರೀ ಗುರುವೇ ನಮಃ ಇದು ಶ್ರೀ ಗುರುಗೀತಾದ ಶ್ಲೋಕ ಗುರುವು ಆದಿಯು ಅನಾದಿಯು ನಿಜವಾಗಿ ನೋಡಿದರೆ ಗುರುವಿಗೆ ಆದಿಯೂ ಇಲ್ಲ ಅದು ಲೋಕವನ್ನು ಬೆಳಗುವ ತತ್ವ ಗುರುವು ಆದಿ ಮಧ್ಯ ಅಂತ್ಯಗಳಿಲ್ಲದವನು ಗುರುವಿನ ಹೊರತು ಪರತತ್ವ ಮತ್ತೊಂದಿಲ್ಲ ಗುರುವು ಅವ್ಯಾಜ ಕರುಣಾಮೂರ್ತಿ ಅದು ಜಿಲ್ಲಾ ಕೇಂದ್ರಕ್ಕೆ ಸನಿಹದ ಗ್ರಾಮ ಅಲ್ಲಿನ ಕೃಷಿಕರೊಬ್ಬರ ಮನೆಗೆ ಆ ದಿನ ಬೆಳಗ್ಗೆ ಶ್ರೀ ಗುರುನಾಥರು ಬಂದರು ವಿಷಯ ತಿಳಿದ ಗ್ರಾಮದ ಹಲವಾರು ಮಂದಿ ಗುರುದರ್ಶನಕ್ಕಾಗಿ ಆಗಮಿಸಿದರು ಅದು ಬೆಳಗಿನ ಉಪಹಾರದ ಸಮಯ ಆ ಮನೆಯವರು ತಮ್ಮ ಮನೆ ಮಂದಿಗೆ ಸಾಲುವಷ್ಟು ಸುಮಾರು ಅರ್ಧ ಕೆಜಿ ರವೆ ಹಾಕಿ ಉಪ್ಪಿಟ್ಟು ಮಾಡಿಕೊಂಡಿದ್ದರು ಗುರುನಾಥರು ಆಗಮಿಸುತ್ತಿದ್ದಂತೆಯೇ ಜನ ಜಂಗುಳಿಯೇ ಸೇರಿತು ಗುರುದರ್ಶನಕ್ಕೆ ಹಾತೊರೆಯುವವರ ಸಂಖ್ಯೆಯು ಅಧಿಕವಾಯಿತು ಶ್ರೀ ಗುರುಗಳು ಒಳಗೆ ಬಂದು ಕುಳಿತರು ಅಯ್ಯ ಏನು ತಿಂಡಿ ಮಾಡಿದ್ದೀರಿ ಎಂದು ಕೇಳಿದರು ಇವರು ಉಪ್ಪಿಟ್ಟು ಮಾಡಿದ್ದಾರೆ ಎಂದು ಮೆಲುಧ್ವನಿಯಲ್ಲಿ ಹೇಳಿದರು ಸರಿ ಪರವಾಗಿಲ್ಲ ಅದನ್ನು ಇವರೆಲ್ಲರಿಗೂ ಕೊಡು ಎಂದರು ಗುರುಗಳ ಆದೇಶ ಪಾಲನೆಯಾಗಬೇಕು ಎಂದು ಆ ಗುರುಭಕ್ತರು ಎಲೆಗಳಿಗೆ ಉಪ್ಪಿಟ್ಟು ಹಾಕತೊಡಗಿದರು ಶ್ರೀ ಗುರುಗಳ ಆಗಮನದ ಆನಂದ ಒಂದೇ ಅವರಲ್ಲಿದ್ದದ್ದು ಮೊದಮೊದಲು ಚೂರು ಉಪ್ಪಿಟ್ಟು ಹಾಕಿಕೊಟ್ಟಾಗ ಅದ್ಯಾಕೆ ಅಷ್ಟು ಕಡಿಮೆ ಕೊಡುತ್ತಿದ್ದೇಯ ಸರಿಯಾಗಿ ಹಾಕಿಕೊಡು ಎಂದರು ಗುರುಗಳು ನಂತರ ಎಲ್ಲರಿಗೂ ಕೊಂಚ ಹೆಚ್ಚಾಗಿಯೇ ಹಾಕಿಕೊಟ್ಟರು ಬಂದ ಎಲ್ಲ ಭಕ್ತರಿಗೂ ಉಪ್ಪಿಟ್ಟು ಕೊಟ್ಟಿದ್ದರು ಭಕ್ತರೊಡನೆ ಸಮಾಲೋಚನೆ ವಿಶ್ರಾಂತಿ ಬಳಿಕ ಗುರುಗಳು ಶ್ರೀ ಗುರುಕ್ಷೇತ್ರಕ್ಕೆ ಹಿಂದಿರುಗಿದರು ನಂತರ ಆ ಕೃಷಿಕ ಭಕ್ತರು ಅರ್ಧ ಕೆಜಿ ರವೆಯಲ್ಲಿ ಮಾಡಿದ ಉಪ್ಪಿಟ್ಟನ್ನು ಎಷ್ಟು ಜನರಿಗೆ ತಾನು ಕೊಟ್ಟೆ ಎಂದು ಲೆಕ್ಕ ಹಾಕಿಕೊಂಡರು ಆ ಕ್ಷಣಕ್ಕೆ ಅವರಿಗೆ ರೋಮಾಂಚನವಾಯಿತು ಏಕೆಂದರೆ ಉಪ್ಪಿಟ್ಟಿನ ಪ್ರಸಾದವನ್ನು ಸ್ವೀಕರಿಸಿದವರ ಸಂಖ್ಯೆ ನೂರೈವತ್ತನ್ನು ಮೀರಿತ್ತು ಗುರುಗಳಲ್ಲಿದ್ದ ಅದ್ಭುತವಾದ ದೈವಿ ಶಕ್ತಿಯು ಶಿಷ್ಯರನ್ನು ಇಕ್ಕಟ್ಟಿನಿಂದ ಸಂಕಟದಿಂದ ಪಾರು ಮಾಡಲು ಬಳಕೆಯಾಗುತ್ತಿತ್ತು ಎಂಬುದಕ್ಕೆ ಇದೊಂದು ನಿದರ್ಶನ ಎಂಬಲ್ಲಿಯೇ इपध्यायुमुक्तायवायितु जै दत्त स्वात्मा रामं निजानन्दं विवर्चितं स्मरामि मनसानित्यं वेङ्कटाचलदेशिकम्